ಏ, ಎಲ್ಲಿ ಹೊಂಟಿವಪ್ಪ?
ಕೆಲ್ಸಕ್ಕಪ್ಪ.
ನಾ
ಏನೇ ಮತ್ತೆ ಟೈಮ್ ಅಂತ ಹೋಗ್ಬರ್ತೀನಿ.
ಏ, ನಾನು ಬರ್ತೀನಿ ತಡಿಯೋ, ನನಗೂ ಕೆಲ್ಸಕ್ಕೆ ಗೊತ್ತ.
ಅಪ್ಪ, ನಿನಗೆ ಆರಾಮಿಲ್ಲ, ನೀ ಕೆಮ್ಮಕತ್ತಿ, ನಿನ್ನ ಆರೋಗ್ಯ ಸರಿ ಇಲ್ಲ, ನೀ ಇಲ್ಲೇ ಕುಂತ ರೆಸ್ಟ್ ಮಾಡಪ್ಪ. ನೀ ಯಾಕೆ ಕೆಲಸ ಮಾಡ್ತಿ ಈಗ ಸಾಕ.
ಹಂಗಲ್ಲೋ, ಮನ್ಯಾಗ ಕುಂತರ ಹೊತ್ತೋಗುದಿಲ್ಲಪ್ಪ, ಕೆಲ್ಸದ ಮ್ಯಾಗ ಹೋದ್ರೆ ಹೊತ್ತು ಹೋಗಿದ್ದು ಗೊತ್ತಾಗಿಲ್ಲ. ನಾನು ಕೆಲ್ಸಕ್ಕೆ ಬರ್ತೀನಿ. ಯಾಕೆ ಬೇ, ಡಬ್ಬಿ ತೊಗೊಂಬಾ ಬೇ.
ಬ್ಯಾಡಪ್ಪ. ಅಪ್ಪ, ನಿನ್ನ ಆರೋಗ್ಯ ಸರಿ ಇಲ್ಲ, ನನ್ನ ಮಾತು ಕೇಳ, ನೀ ಆರಾಮ್ ಕುಂತ ರೆಸ್ಟ್ ಮಾಡ್ ಸಾಕ.
ನೀನು ಗೊತ್ತಾಗೋದು, ಸುಮ್ ನಡಿ ಮಾರ್ರೆ, ಕೊಡುವ ನಡಿ.
ಅಪ್ಪ, ನಿನ್ನ ಆರೋಗ್ಯ ಸರಿ ಇಲ್ಲ ಅಂದ್ರೆ ಕೇಳ, ನೀ ಆರಾಮ ರೆಸ್ಟ್ ಮಾಡ.
ನಾ
ರೀ, ಅವ್ರು ಬರ್ತೀನಿ ಅನ್ನತಾರ, ಹೋಗ್ಲಿ ಬಿಡ್ರಿ.
ನಡಿಪ, ನಡಿ ನಡಿ, ಹೇಳ್ತ ನಡಿ.
ನನ್ನ ಮಾತು ಕೇಳಪ್ಪ, ನೀ ಕೆಮ್ಮಕತ್ತಿ.
ನೀ ನಡಿಯೋ, ಸುಮ್ಮನೆ ಹೋಗುನ. ಸೊಸಿ, ಏನ್ ಮಾಡತ್ತೀವ?
ಯಾಕ್ರಿ ಮಾವಾರ, ಕೆಲ್ಸಲಿಂತ್ರ ಲಘು ಬಂದ್ರಲ್ರಿ ಇವತ್ತ?
ಹೂನ್ವ, ಕೆಲ್ಸದ ಮೇಲೆ ಭಾಳ ತ್ರಾಸಾಗತ್ತಿತ್ತು, ಅದಕ್ಕೆ ಲಗುನ ಬನ್ನಿ.
ಅದಕ್ಕ ನಿಮ್ ಮಗ ನಿಮ್ಗ ಹೇಳಿದ್ರಿ ಮುಂಜಾನೆ, ಕೆಲ್ಸಕ್ಕ ಹೋಗ್ಬ್ಯಾಡಪ್ಪ, ಬಾಳ ತ್ರಾಸ ಐತಿ ನಿಮಗ ಅಂತೇಳಿ. ಅವ್ರ ಮಾತಾ ಕೇಳಿಲ್ರಿ ನೀವು, ಹೋಗ್ಬಿಟ್ರಿ ಕೆಲ್ಸಕ್ ನೀವು.
ಬೇ ಸಂಗೀತ, ಸ್ವಲ್ಪ ನೀರ ಕೊಡ ಕುಡ್ಯಾಕ, ಗಂಟ್ಲು ಆರಾಕತ್ತತಿ. ಸಂಗೀತ, ಸ್ವಲ್ಪ ಚಾ ತಗೊಂಬಾರ್ವಾ?
ಆತ್ ತಡ್ರಿ, ತಗೊಂಬರ್ತೇನ್ರಿ.
ಸಂಗೀತ, ಬಂದೇನ್ವಾ?
ತಗೋರಿ.
ಸಂಗೀತ, ಟೈಮ್ ಎಷ್ಟತ್ವ?
ವಾ, ಇವ್ರದ್ದು ಏನವಾ ನನ್ನ ಕಾಟ. ಸೊ ಆರಾಮಿಲ್ಲ ಅಂತೇಳಿ ಮನ್ಯಾಗ ಅದಾರ ಅದಾರ ನನ್ ಜೀವ ತಿನ್ ಜೀರಿಗೆ ಹರ್ಯಾಕತ್ತಾರ ನೋಡು. ಟೈಮ್ ಎಷ್ಟಾಗೈತಿ ಅದ್ ಎಷ್ಟಾಗೈತಿ ಅಂತೇಳಿ. ಟೈಮ್ ಎಷ್ಟಾರ ಯಾಕಾಗ್ಲಿರಿಪ್ಪ, ನಿಮಗ್ ಆರಾಮಿಲ್ಲ ಸುಮ್ನ ಕುಂದ್ರಿ ನೀವು.
ಅಪ್ಪ ಯಾಕೆ ಲಘು ಬಂದ ಕೆಲ್ಸ ಅಂತಾರೆ? ಅಪ್ಪ ಮತ್ತೆ ಲಘು ಬಂದನ ಕೆಲ್ಸಕ್ಕೆ ಹೋಗಿ?
ಯಾಕೋ ಕೆಲಸ ಮ್ಯಾಗ ಸ್ವಲ್ಪ ದಮ್ಮ ಹತ್ತಂಗ ಆತ, ಅದಕ್ಕೆ ಲಗುನ ಬಂದೆಪ್ಪ.
ಅಪ್ಪ ನನಗೆ ಇವತ್ತು ಬೆಳಿಗ್ಗೆ ಹೇಳೇನಿ, ಬ್ಯಾಡಪ್ಪ ನಿನಗೆ ದಮ್ ಹತ್ತೈತಿ ಮತ್ತೆ ಕೆಮ್ಮಾಕತ್ತಿ, ಕೆಲ್ಸಕ್ಕೆ ಹೋಗ್ಬೇಡಪ್ಪ ಅಂತ ಹೇಳಿದ್ರೆ ನೀ ನನ್ನ ಮಾತ ಕೇಳಂಗಿಲ್ಲ. ನಾ ಹೋಗ್ತೀನಿ ಹೋಗ್ತೀನಿ ಅಂತೀನಿ, ನೀ ಹೋಗಿಪ್ಪ. ಅಲ್ಪ ಅಷ್ಟಕ್ಕೂ ನೀನು ಕೆಲಸ ಮಾಡೋ ಟೈಮ್ದಾಗ ಕೆಲಸ ಮಾಡಿ ನನ್ನ ಸಂಬಂಧ ಅಡ್ಗೆ ಮಾಡ್ತಿದ್ದಿ, ಲಘು ಎಬ್ಬಿಸ್ತಿದ್ದಿ, ಆಂಪ ಮತ್ತು ಮುಸುರಿ ತಿಕ್ತಿದ್ದಿ, ಅರ್ವಿ ಒಗಿತಿದ್ದಿ, ಇಷ್ಟೆಲ್ಲ ಮಾಡಿಪ್ಪ ನಿನ್ನ ಕೆಲಸ. ಈಗ ಇನ್ನು ಮುಂದಿನ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ.
ನೀ ಹೇಳೋದು ನಮ್ಗೆ ಅರ್ಥ ಆಕತ್ತಪ್ಪ, ಆದ್ರೆ ನಾವು ಹಳೆ ಮಂದಿ, ಕುಂತು ಉಣ್ಣಾಕ ಮನಸ್ಸು ಬರೋದು ಸಂತೋಷ ನಮ್ಗೆ.
ಅಲ್ಪ ನಿನಗೆ ಕುಂತಂದಾಗ ಮನಸ್ಸಿಲ್ಲ ಅಂತ ಹೇಳಿದ್ರೆ ನಿನಗೆ ಆರಾಮಿಲ್ಲ, ಇಂಥ ಟೈಮ್ದು ದುಡಿತಿ ಸಾಕಪ್ಪ. ನಿನ್ನ ವಯಸ್ಸಿದ್ದಾಗಲೇ ದುಡ್ದಿನಿ ನೀನು. ಏನಪ್ಪ ನಮ್ಮ ಸಂಬಂಧ ನೀನು ಸಾಕಷ್ಟು ಕಷ್ಟಪಟ್ಟಿ, ಇನ್ಮ್ಯಾಗ ನೀನು ಕಷ್ಟಪಡೋದು ಬೇಡ. ಊಟ ಮಾಡೋಣ.
ಆಯ್ತು ನಡಿಪ್ಪ.
ಏನ್ ಮಾಡಾಕತ್ತಿ?
ಅಡ್ಗೆ ಮಾಡಾಕತ್ತೀನಿ ಬರ್ರಿ. ಬಂದ್ರ ಕೆಲ್ಸಲೇಂತ್ರ?
ಬಂದೆ. ಅಪ್ಪಗೆ ಆರಾಮಿಲ್ಲಲ್ಲ ಪಾಪ.
ಹೌದ್ರಿ.
ಮತ್ತ ಅಪ್ಪಗೆ ಚಾಯಿ ಕೊಟ್ಟಿಲ್ಲ?
ಚಾನು ಕೊಟ್ಟಿನಿ, ನೀರು ಕೊಟ್ಟಿನಿ, ಎಲ್ಲಾ ಕೊಟ್ಟಿನ್ರಿ. ಅವ್ರ ಏನ್ ಬಿಡ್ರಪ್ಪ ಹೇಳ್ದ ತಿಳ್ಕೊಳಂಗನ ಇಲ್ರಿ. ನೀವ್ ಬೆಳಗ್ಗೆ ಹೇಳೋಕಿರಿ ಕೆಲ್ಸಕ್ ಹೋಗ್ಬಾರ್ದಪ್ಪ ಅಂತ ಹೇಳಿ, ಮತ್ತ ಅವ್ರು ಹೋಗೇ ಬಿಡ್ತಾರ. ಮತ್ತ ಮಧ್ಯಾಹ್ನ ಬಂದ್ ಬರೇ ನಾನ್ ಕೆಲ್ಸ ಮಾಡಾಕ ಬಿಡಂಗಿಲ್ರಿ ಮನ್ಯಾಗ. ನೀರ್ ಕೊಡುವ, ಚಾ ಕೊಡುವ, ನನಗ ಟೈಮ್ ಎಷ್ಟಾತು, ಬರೇ ಇದನ್ನ ಮಾಡಾಕತ್ ಬಿಡ್ತಾರಿಪ್ಪ ಅವ್ರು. ಸುಮ್ನ ಮಕ್ಕೊಳಂಗ ಇಲ್ರಿ, ನನಗ ಆರಾಮ್ ಬಿಡು ನಾ ಮಕ್ಕೋಬೇಕಂತ ಹೇಳಿ. ಏನ್ ಹೋಗ್ರಿ, ನನ್ ಏನ್ ಇದನ್ ನೋಡ್ಬೇಕೇನ ಅದನ್ ನೋಡ್ಬೇಕ್ರಿ ನಾನು. ಈಗ ನೋಡ್ರಿ ಇನ್ನ ಆದ್ರ ಅಡಿಗಿಲ್ಲ ಏನಿಲ್ಲ ಮನ್ಯಾಗ.
ಮತ್ ಹಂಗವ್ರ ಮುದುಕ್ ಮನುಷ್ಯರ ಈ ವಯಸ್ಸಿನಾಗ ಕೆಲಸ ಮಾಡ್ತಾರ ಅಂತ ಹೇಳಿದ್ರೆ ನಾವು ಹೆಮ್ಮೆ ಪಡ್ಬೇಕ.
ಅವ್ರಿಗೆ ಕೆಲ್ಸ ಮಾಡಂತನ ಹೇಳಾರ ಯಾರ್ರಿ, ಬ್ಯಾಡ ಅಂತೇಳಿ ಸುಮ್ನ ಮಕ್ಕೋಬೇಕಿಲ್ರಿ ಮನ್ಯಾಗ.
ಹೇಳ್ತೇವೆ, ಅವ್ರು ಕೇಳಂಗಿಲ್ಲಲ್ಲ, ಅವ್ರು ಕೇಳಂಗಿಲ್ಲ. ಮತ್ತು ಕೆಲಸ ಮಾಡ್ಕೊಂತ ಇದ್ದ ಮನುಷ್ಯ ಅವ್ರ.
ಅಲ್ಲಿ ಕೆಲ್ಸ ಮಾಡಕಂತ ಹೋಕಾರ್ರಿ, ಮತ್ತೆ ನನಗ್ ದಮ್ ಹತ್ತಂಗ ಆತದ ಅಂತೇಳಿ ಮನಿಗ್ ಬರ್ತಾರ್ರಿ. ನಾನು ಬಂದ್ ಇಲ್ಲಿ ತಲಿ ತಿಂತಾರ್ರಿ ಮನ್ಯಾಗ. ನೀವ ಸ್ವಲ್ಪ ಅವ್ರಿಗೆ ಹೇಳಿ ಹೋಗ್ರಿ ಸರಿಗಿಲ್ಲ, ಕೆಲ್ಸಕ್ ಹೋಗಪ್ಪ, ಇಲ್ಲತ್ತಂದ್ರ ಮನ್ಯಾಗ ಇರು ಅಂತಂದ್ ಹೇಳ್ರಿ ಅವ್ರಿಗೆ.
ಈಗ ನಾನು ಹೇಳೇನಿ, ನೀ ಏನ್ ಕೆಲಸ ಮಾಡೋದು ಬೇಡಪ್ಪ, ನಿಮ್ಮ ಮನ್ಯಾಗ ಕುಂತ ಆರಾಮಿರ ಅಂತ ಹೇಳೇನಿ ನಾನೇ. ನಾನು ಈ ಮಾತು ಹೇಳಕತ್ತ 6 ತಿಂಗಳದ್ನಾಗತ್ತೆ, ನನ್ನ ಮಾತಾ ಕೇಳಂಗಿಲ್ಲಪ್ಪ. ನಾರ ಏನ್ ಹೇಳಿನಿ?
ಹಂಗಂದ್ರ ಈಗ 6 ತಿಂಗಳಿಂದ ನನ್ ಸಾಕ್ ಸಾಕಾಗ್ಬಿಟ್ಟತ್ ನೋಡ್ರಿ ಮನ್ಯಾಗ. ಕರೆಕ್ಟ್ ಒಂದ್ ಟೈಮ್ ಸರಿಗ್ ಉದ ಅಡಿಗ್ ಆಗೋಲ್ತಿ, ಮನ್ಯಾಗ ಕೆಲ್ಸ ಆಗೋಲ್ತು, ಯಾಕಂತ ಮಾಡ್ಲಿರಿ ನಾನು?
ಆತು, ಲಗು ಲಗು ಅಡಿಗೆ ಮಾಡೆ, ಮತ್ತೆ ಊಟ ಮಾಡೋಣಂತೆ.
ಮಾಡ್ತೀನಿ ತಡ್ರಿಪ್ಪ, ನಾ ಈಗ ಮಾಡಾಕತ್ತೀನಿ ಅಡಿಗೆನ.
ಅಪ್ಪ ಹೆಂಗ ಆರೋಗ್ಯ ಈಗ ಆರಾಮದಿಲ್ಲ ನೀನು?
ಏನ್ ಬಿಡಪ್ಪ, ನಾ ಆರಾಮದೀನಿ, ಯಾಕೆ ಚಿಂತೆ ಮಾಡ್ತೀನಿ ಅದ್ರ ಬಗ್ಗೆ?
ಅಪ್ಪ ನನಗ ಗೊತ್ತೈತಿ ನಿನ್ನ ಆರೋಗ್ಯ ಸರಿ ಇಲ್ಲ, ನೀ ರಾತ್ರಿ ಬೆಳ್ತನಕ ಕೆಮ್ಮೆ ಕೆಮ್ಮಾಕತ್ತಿ. ಬ್ಯಾಡಪ್ಪ, ಅಲ್ಲೊಂದು ದವಾಖಾನೆ ಚಲೋ ಐತಿ, ಅಲ್ಲಿ ಹೋಗ್ಬರ್ಮ ನಾ ಮೊದಲ.
ಬ್ಯಾಡ್ ಬಿಡು, ಯಾಕೆ ಸುಮ್ಮನೆ ತರಾಸ್ ತಗೋತಿ?
ಬ್ಯಾಡ ಬಾಪ ಬ್ಯಾಡ, ನನ್ನ ಮಾತು ಕೇಳಿ ಹೇಳಿ ಮ್ಯಾಗ.
ಈ ಹುಚ್ಚು ಮಗಪ್ಪ ಇವ.
ಚಪ್ಪಲ್ ಬರ್ತೀನಿ ನಾನು, ಚಪ್ಪಲ್ ಹೋಗ್ಬರು.
ಆತ್ ನಡಿಪ್ಪ, ಆತ್ ನಡಿಪ್ಪ, ನಿನಗೆ ಹೇಳಿದ್ರೆ ಕೇಳೋದಿಲ್ಲ, ನಾ ಆರಾಮ ಅದೇನಿ.
ಬ್ಯಾಡ ಬಾಪ, ನನ್ನ ಮಾತು ಕೇಳಿ ನೀನು ಬ್ಯಾಡ ಆಶ್ರಮಕ್ಕೆ ಹೋಗ್ಬರಂಬ, ದವಾಖಾನೆ ಚಲೋ ಚಲೋ ಐತಿ.
ಏನು ಹುಚ್ಚ ಅಡುಗೆ ಮನಿ ಸಂಸಾರ ಸಂಸಾರ ನೋಡ್ಬೇಕು, ರೊಕ್ಕ ಖರ್ಚು ಮಾಡ್ಬೇಕು, ನನಗೂ ಖರ್ಚು ಮಾಡ್ಬೇಕು, ಏನಪ್ಪ ನೀನು?
ಏನ್ ಅಪ್ಪನ ಮೇಲೆ ಪ್ರೀತಿ ಏನ?
ಅಪ್ಪ ಮತ್ ನೀ ಗುಳಿಗೆ ಅದಾವಲ್ಲೇ, ಟೈಮ್ ಟೈಮಿಗೆ ತಗೋ.
ಹ್ಞೂಪ್ಪ. ಹಾ ಆಯ್ತು.
ಏನಪ್ಪ ಡಾಕ್ಟರ್ ಹೇಳ್ಯಾರ ಆರಾಮಾಕತ್ತಂತೆ, ಮತ್ ನೀ ಟೈಮಿಗೆ ಊಟ ಮಾಡ.
ಹ್ಮ್ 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 ತೊಗೊಂತೇನೆ.
ಹಾ
ಆಯ್ತು ಆಯ್ತು, ಮಾಡ್ತೀನಿಪ್ಪ, ಮಾಡ್ತೀನಿ.
ಇವ್ರು ನಮ್ಮ ಮಾವ ಒಬ್ರು ಹಗಲ್ ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ, ಖೈ ಖೈ ಅಂತೇಳಿ ಕೆಮ್ಮಕತ್ತಿ ಬಿಟ್ಟಾರ. ಇವ್ರು ನೋಡಿದ್ರ ದೊಡ್ಡ ಸ್ಥಾನ ಮಾಡಿ ದವಾಖಾನೆ ಕರ್ಕೊಂಡ್ ಹೋಗ್ಯಾರ. ಈಗ ರೊಕ್ಕ ಎಷ್ಟ್ ಖರ್ಚಾಕವ ಏನ.
ಹಗ್ರ ಬಾಪ,
ಆಯ್ತು ಆಯ್ತು. ಹ್ಮ್
ಲೇ ಹಗ್ರ ಕುಂದ್ರಿ ಇಲ್ಲಿ, ಕುಂದ್ರಪ್ಪ. ಏನೇ
ಬಂದ್ರೇನ ಇವ್ರು? ಬರ್ರಿ ಇಲ್ಲ ಒಂದಿಟ್ಟು ಒಳಗ.
ಅಪ್ಪ ತಡಿ, ಮತ್ತೆ ಆಕಿ ಯಾಕ ಕರೆಯಾಕತ್ತಾಳೆ? ಮತ್ತೆ ಬಿಸಿ ಬಿಸಿ ಅಡಿಗೆ ಮಾಡಿದ್ಮ್ಯಾಗ ಊಟ ಮಾಡಿ ನೀನು ಗುಳಿಗೆ ತಗೊಂತಿ. ಅಪ್ಪ
ಹೋಗಿ ಬಂದ್ರೆ ದವಾಖಾನಿಗೆ?
ಏನ್ ಗದ್ಲ ಅಂತ ದವಾಖಾನಿ ಒಳಗ ಸಿಕ್ಕಾಪಟ್ಟಿ ಪಾಳೆ ಹತ್ತ, ಮತ್ತೆ ಪಾಳೆ ಹಚ್ಚಿ ಮತ್ತೆ ತೋರ್ಸ್ಕೊಂಡ್ ಬಂದ್ವಿ. 2 ಇಂಜೆಕ್ಷನ್ ಮತ್ತೆ ಇಷ್ಟೆಲ್ಲ ಗುಳಿಗೆ ಕೊಟ್ಟಾರೆ. ಇದ ಬೆಳಿಗ್ಗೆ, ಇದ ಮಧ್ಯಾಹ್ನ, ಇದೈತಲ್ಲ ರಾತ್ರಿ ಊಟ ಆದ್ಮ್ಯಾಗ ಕೂಡ ಗುಳಿಗೆ ನೋಡಿದೆ.
ಆತ್ ತಗೋರಿ, ಅವ್ ಗುಳಿಗೆ ಕೊಡ್ರಿ, ನಾ ಅವ್ರಿಗೆ ಕೊಡ್ತೇನಂತ್ರಿ. ನಿಮ್ಗೆ ಕೆಲಸ ಟೈಮ್ ಆಗೈತಿ, ನೀವು ಹೋಗ್ರಿ.
ನಾವ್ ಬರ್ಲ ಕೆಲ್ಸಕ್ಕ?
ಆತ್ ತಗೋರಿ, ಹೋಗಿ ಬರ್ರಿ.
ಅಪ್ಪ ಆಕಿ ಬಿಸಿ ಬಿಸಿ ಅಡಿಗೆ ಮಾಡಾಕತ್ತಾಳೆ, ಮತ್ತೆ ಊಟ ಮಾಡಿ ನೀನು ಗುಳಿಗೆ ತಗೋ. ನಾನು ಮತ್ತೆ ಕೆಲಸ ಟೈಮ್ ಆತ ಹೋಗಿ ಬರ್ತೀನಿ.
ಆಯ್ತು ಹೋಗ್ಪ. ಬೇ ಸಂಗೀತವ, ಕುಡಿಯಾಕ ನೀರು ಸ್ವಲ್ಪ ಬಿಸಿ ಮಾಡಿ ಕೊಡುವ.
ಥೂ, ನನ್ ಗಂಡ ಕೆಲ್ಸಕ್ ಹೋಗೋದ್ರಾಗ ಇವ್ರದ್ದು ಚಾಲೂ ಆಗ್ಬಿಡ್ತೈತ್ ನೋಡು. ನೀರ್ ಕೊಡುವ, ನನಗ ಆದ್ ಕೊಡು ಈದ್ ಕೊಡು ಅಂತೇಳಿ. ನನಗಂತ್ರ ಇವ್ರ ಸಂಬಂಧ ಸಾಕಾಗ್ಬಿಟ್ಟತ್ ನೋಡು.
ಸಂಗೀತ, ಬೇ ಸಂಗೀತ, ಬಿಸಿನೀರು ತೊಗೊಂಬಾರ್ ಬೇ, ಎಷ್ಟೊತ್ತು ಮಾಡಾತಿ ಬೇವ?
ನಿಮ್ಗೊಂಚೂರ ಸಮಾಧಾನ ಐತ ಇಲ್ರಿ ನಿಮಗ?
ಯಾಕೋ ಸಂಗೀತ, ಯಾಕೆ ಏನಾತ್ವಾ?
ನನಗೇನಾಗಿಲ್ರಿ, ನಿಮಗೇನಾಗೈತ್ರಿ? ನನಗ್ ಒಳಗ ಕೆಲ್ಸ ಮಾಡಕ್ ಬಿಡವಲ್ರಿ ನೀವು. ನೀರ್ ತೊಂಬ ಚಾ ತೊಂಬ ಅಂತೇಳಿ ಹಚ್ಚಿ ಬಿಡ್ತೀರಲ್ರಿ ನೀವು ನಿಮ್ ಮಗ ಹೋಗೋದ್ರಾಗ.
ಅಲ್ವಾ, ನಿನಗೆ ಏನಂದೆ ಈಗ? ಸ್ವಲ್ಪ ನೀರು ಬಿಸಿ ಮಾಡ್ಕೊಂಬಾರ್ವಾ ಅಂದೆ ಅಷ್ಟೇ.
ಅಷ್ಟ ಅಂತ ನೀವ್ ಅಂತೀರಿ. ನೀರ್ ಬಿಸಿ ಮಾಡ್ಕೊಂಬಂದು ಕೊಡಾಕ ಅಲ್ಲಿ ಗ್ಯಾಸ್ ಬೇಕಾ ಬ್ಯಾಡ್ರಿ? ಬರೀ ಹಗ್ಲೆಲ್ಲ ನಿಮ್ಗ ನೀರ್ ಬಿಸಿ ಮಾಡ್ಕೊಂಬಂದ್ ಕೊಟ್ರಿ, ಅಡ್ಗಿ ಮಾಡಕ್ ಬೇಕಾ ಬ್ಯಾಡ್ರಿ ಗ್ಯಾಸ್?
ಹಾ,
ದುಡಿಯೋದ ನನ್ ಗಂಡ ಒಬ್ಬವರಿ. ಈಗ ನಿಮ್ ಮಗ ಊಟಕ್ ಬರ್ತಾರ್ರಿ, ನಾನು ಅಡ್ಗಿ ಮಾಡ್ಬೇಕ. ನಾಲ ಆಮೇಲೆ ನಿಮ್ಗ್ ನೀರ್ ತಗೊಂಬಂದ್ ಕೊಡ್ತೀನಿ, ಸುಮ್ ಕುಂದ್ರಿ ನೀವು. ನಮ್ಮ ಮಾವರು ಮನ್ಯಾಗ ಇರೋ ಮಟನ ನನಗೂ ನನ್ ಗಂಡಗುನ ನೆಮ್ಮದಿಲಿಂತ್ರ ಇರಾಕ್ ಬಿಡೋದಿಲ್ಲ. ಇವ್ರು ಬರ್ಲಿ ಇವತ್ತ, ಯಾಳ್ರಾಗ ಒಂದ್ ನಿರ್ಧಾರ ಆಗ್ಬೇಕ, ಹೇಳ್ತೇನೆ ಇವ್ರಿಗೆ.
ಅವ ಮನ್ಯಾಗ ಎಷ್ಟೊಂದು ಕುಂಟ್ರದು ಮರ ಬ್ಯಾಸರ ಆಗತ್ತೆ. ಅವ್ನು ನಮ್ಮ ಗೆಳೆಯ ಅದಾನ, ನೋಡ್ಕೊಂಡು ಹೊರ ಬರ್ತೀನಿ. ರೇ ಸಂಗೀತ, ಹೊರಗಡೆ ಹೋಗಿ ಬರ್ತೀನವ ನಾನು. ಅವನು ಅದಾನು ಏನು ಮಾಡ್ಯಾನು.
ಆರಾಮಿಲ್ಲ ಆರಾಮಿಲ್ಲ ಅಂತಾರ, ಊರೆಲ್ಲ ಹರಿಗಾಡಕ್ ಹೋಕ್ಕಾರ.
ಅಪ್ಪ ಕಾಣತ್ತಿಲ್ಲಲ್ಲ ಅಪ್ಪ? ಸಂಗೀತ, ಅಪ್ಪ ಅಲ್ಲ?
ಈಗೆಲ್ಲ ಹೋಗ್ಬರ್ತಂತೇಳಿ ಹೋದ್ರಿ.
ನೀ ಯಾಕೆ ಹಿಂಗೆ ಕುಂತಿ?
ಮತ್ತೇನ್ ಮಾಡ್ಲಿರಿಪ್ಪ, ನನಗಂತ್ರ ಸಾಕಾಗ್ಬಿಟ್ಟತ್ ನೋಡ್ರಿ ಅವ್ರ ಸಂಬಂಧ.
ಯಾಕೇನಾತ?
ಮನ್ಯಾಗ ಅಡಿಗೆ ಮಾಡಾಕ್ ಬಿಡ್ವಲ್ರಿ, ಕೆಲ್ಸ ಮಾಡಾಕ್ ಬಿಡ್ವಲ್ರಿ. ಬರೇ ಅದು ತೊಂಬರ್ವ ಇದು ತೊಂಬರ ಅಂತೇಳಿ ಹಚ್ಚಿ ಬಿಡ್ತಾರಿಪ್ಪ ಅಲ್ಲಿ ಹೊರಗ್ ಕುತ್ಕೊಂಡ್. 5 ನಿಮಿಷನ ಸುಮ್ ಕುಂದ್ರಂಗಿಲ್ಲ ಅವ್ರು.
ಸಂಗೀತ, ನಮ್ಮ ಅಪ್ಪನ ಸಂಬಂಧ ನೀನು ಬೇಸರ ಮಾಡ್ಕೋಬೇಡ. ಅವ್ರಿಗೀಗ ಬರ್ತಾ ಬರ್ತಾ ವಯಸ್ಸಲ್ಲ. ಅವ್ರು ಹೆಚ್ಚು ಕಡಿಮೆ ಮಾತಾಡಿದ್ರೆ ಸರ್ ನೀನು ಸಂಭಾಳ್ಸ್ಕೊಂಬಿಡ.
ಇಲ್ಲ ನೋಡ್ರಿ, ನನಗಂತ್ರ ಇನ್ಮೇಲೆ ಸಂಭಾಸ್ಕೊಳ್ಳೋದ ಆಗಂಗಿಲ್ರಿ. ಇಷ್ಟ ದಿನ ಎಲ್ಲಾ ಮಾಡ್ದೆ ನಾನು.
ಏನು ಹೇಳಕತ್ತೀನಿ ನೀನು? ಅಲ್ಲ, ನೀ ಏನು ಹೇಳಕತ್ತೀನಿ ನೀನು? ಸಂಭಾಳ್ಸ್ಕೊಳ್ಳೋದು ಆಗೋದಿಲ್ಲ ಅಂತಿದ್ರೆ ಮುಂದೇನು ಮಾಡೋದು ಹಂಗಂದ್ರೆ? ಮತ್ತೆ ಏನು ಮಾಡ್ಬೇಕು ಮುಂದೆ?
ನಾ ಹೇಳ್ದಂಗ್ ಕೇಳ್ರಿ ನೀವು. ಇಲ್ಲ ಈ ಮನ್ಯಾಗ ನಿಮ್ಮ ಅಪ್ಪ ಇರ್ಬೇಕು, ಇಲ್ಲ ನಾ ಇರ್ಬೇಕ್ರಿ. ಯಾರ್ ಇರ್ಬೇಕು ನೀವ ಹೇಳ್ರಿ.
ಏನು ಮಾತಾಡ್ತೀನಿ ನೀನು? ಏನು ಮಾತಾಡ್ತೀನಿ ನೀನು? ಹಾಂ, ನೀ ಸ್ವಲ್ಪ ಬುದ್ಧಿ ಕೊಡೋ ದೇವ್ರು ನಿನಗೆ ಜನ್ಮ ಕೊಟ್ಟ ತಂದೆ ಅವರೇ.
ಹೌದ್ರಿ, ಯಾರಿಲ್ಲ ಅಂದ್ರಿ ನೀವು ಅಷ್ಟ ಹೇಳ್ರಿ. ಹಂಗಂದ್ರ ನಿಮ್ ತಂದೆ ಇಟ್ಕೊಂಡ್ ಕುಂದ್ರಿ, ನಾ ಹೊಕ್ಕಿನ್ರಿ ನಾನು. ನನಗಂತ್ರ ಆಗೋದಿಲ್ರಿಪ್ಪ ಅವ್ರ ಸಂಭಾಸ್ಕೊಳ್ಳೋದು.
ನಿನಗೆ ಅಲ್ಲ, ನೀ ಏನು ಮಾತಾಡಕತ್ತಿ? ನಿನಗಾರ ಅರಿವು ಐತೇನೆ?
ಅರಿವು ತಗೋರಿ, ಅರಿವು ಇಟ್ಕೊಂಡು ಮಾತಾಡತ್ತೇನ್ರಿ ನಾನು. ಹೋಗ್ರಿಪ್ಪ, ಅವ್ರು ಯಾರ ಸಂಭಾಸ್ಕೋಬೇಕ್ರಿ? ದಿನಾ ಒಂದಕ್ಕೆ ಒಂದ್ ದಿನ ಅಲ್ಲ ಒಂದ್ ಕಾಲಲ್ಲ.
ಅಲ್ಲ, ವಯಸ್ಸಾಗಿದ್ದ ಮನುಷ್ಯ ಮತ್ತೆ ಹೆಂಗಿರ್ತಾನೆ?
ನನಗದು ಗೊತ್ತಿಲ್ರಿ. ನಾ ಹೇಳ್ದಂಗೆ ಕೇಳ್ತೀರಿಲ್ರಿ ನೀವು? ನಾ ಈ ಮನ್ಯಾಗ ಇರ್ಬೇಕಂದ್ರ ನಾ ಹೇಳ್ದಂಗೆ ಕೇಳ್ರಿ ಅಷ್ಟ.
ಏನು ಮಾಡ್ಬೇಕು ಹೇಳಿ. ಹೇಳು ಹೇಳು ಹೇಳು, ಏನು ಮಾಡ್ಬೇಕು?
ನೋಡ್ರಿ, ಅಲ್ಲಿ ಇದು ವೃದ್ಧಾಶ್ರಮ ರೀ, ಅಲ್ಲಿ ಕಳಿಸ್ಬಿಡ್ರಿ ನಿಮ್ಮ ಅಪ್ಪಾಗ. ಅಲ್ಲಿ ಆರಾಮ್ ಇರ್ತಾರ್ರಿ. ಅಲ್ಲೆಲ್ಲಾರು ಅವ್ರ ದೋಸ್ತರು ಇರ್ತಾರೆ, ಎಲ್ಲಾರು ಇರ್ತಾರ್ರಿ, ಎಲ್ಲ ಚಲೋನ ನೋಡ್ಕೊಂಡ್ ಹೋಕಾರ್ರಿ ಅಲ್ಲಿ. ಸುಮ್ನೆ ಅವ್ರಿಗೆ ಅಲ್ಲಿ ಕಳಿಸ್ಬಿಡ್ರಿ, ನಾನು ನೀನು ಮನ್ಯಾಗ ಆರಾಮ್ ಇರ್ಬೋದ್ರಿ. ಇಲ್ಲಾಂದ್ರ ನಾನು ಅವ್ರು ಇಲ್ಲೇ ಇಟ್ಕೊಂತೀನಿ ಅಂದ್ರೆ ನಾ ಅಂತ್ರ ಈ ಮನ್ಯಾಗ ಇರೋದಿಲ್ಲ ನೋಡ್ರಿ. ಹೆಂಗ್ ಮಾಡ್ತೀರಿ ಇದನ್ನ ನಿಮಗ್ ಬಿಟ್ಟದ್ ನೋಡ್ರಿ.
ಅಲ್ಲ, ಏನು ಅನ್ನಕತ್ತಿ ನೀನು?
ನನ್ ಮ್ಯಾಗ ನಮ್ಮಪ್ಪ ಜೀವ ಹಿಡ್ಕೊಂಬಿಟ್ಟಾನೆ.
ಇಲ್ಲ ನೋಡ್ರಿ, ನಿಮ್ಮಪ್ಪ ನಿಮ್ ಮ್ಯಾಲ್ ಜೀವ ಇಟ್ಕೊಂಡಾರ ಅಂತಂದ್ ಹೇಳಿದ್ರ ನಿಮ್ಮಪ್ಪನೇ ನಿಮ್ ಮನ್ಯಾಗ ಇಟ್ಕೋರಿ, ನಾ ಅಂತ ಇರೋದಿಲ್ರಿ, ನಾನ ಹೊಕ್ಕೇನ್ರಿ.
ಏನ ನೀ ಮನಿ ಬಿಟ್ಟು ಹೋಕ್ಕಿ? ತಡಿ, ನಮ್ಮಪ್ಪ ಬರ್ಲಿ, ಮತ್ತು ನಮ್ಮಪ್ಪಾಗ ಕೇಳೋಣ. ಮತ್ತೆ ಹೆಂಗಪ್ಪ ನೀ ಅಲ್ಲಿ ಹೋಗಪ್ಪ ಅಂತ ಹೇಳ್ತೇನೆ ನಾನು. ನೋಡೋಣ ಏನಂತ ನಮ್ಮಪ್ಪ. ಏನ ಟೈಮ್ ನೋಡಿದ್ರೆ ಭಾಳ ಆತ, ನಮ್ಮಪ್ಪ ಎಲ್ಲೋಗ್ಯಾನ, ಇನ್ನೂ ಊಟ ಬರಲ್ಲ ಮನೆಗೆ.
ಬರ್ತಾರ ತಗೋರಿ, ಅವ್ರು ಆರಾಮ ಅದಾರ್ರಿ, ಅವ್ರಿಗೇನಾಗಿಲ್ಲ, ಸುಮ್ನ ಆರಾಮಿಲ್ಲದ ಗತೆ ನಾಟಕ ಮಾಡ್ತಾರ್ರಿ ಅವ್ರು.
ಏನು ಮಾತಾಡತ್ತೀನಿ ನೀನು? ಏನು ಮಾತಾಡತ್ತೀನಿ ನೀನು? ಅಪ್ಪ ಹೋಗಿ ಭಾಳ ತಾತೆ. ಮಳಿ ಮಾಡಿ ನೋಡಿದ್ರೆ ಸಿಕ್ಕಾಪಟ್ಟೆ ಆಗೈತಿ. ಮಳಿ ಯಾವಾಗ ಬರ್ತೈತೋ ಗೊತ್ತಿಲ್ಲ. ಅಪ್ಪ ಒಂದ್ ಎಲ್ಲೋಗ್ಯಾನು ಏನ.
ಬರ್ತಾರ ಬಿಡ್ರಿ, ಅವ್ರ ಎಲ್ಲಿ ಹೊಕ್ಕಾರ್ರಿ? ಬಂದ್ ನೋಡ್ರಿ.
ಅಪ್ಪ ಎಲ್ಲಿ ನೀನೆ?
ಮನ್ಯಾಗ ಕುಂತ ಬ್ಯಾಸರ ಆಗಿತ್ತ, ಹೊರಗೆ ಹೋಗಿ ಸ್ವಲ್ಪ ಗೆಳೆಯಾರನ್ನ ಭೇಟಿ ಆಗ್ಬರೋಣ ಅಂತ ಹೋಗಿದ್ದಪ್ಪ.
ರೀ, ಅವ್ರು ಎಲ್ಲಾರ ಹೋಗಿ ಬರ್ಲಿ, ಏನಾರ ಮಾಡ್ಲಿ, ಅದನ್ನೆಲ್ಲ ಬಿಡ್ರಿ. ಮೊದಲ್ ಅವ್ರು ಹೊಕ್ಕಾರ ಇಲ್ಲ ಕೇಳ್ರಿ ಅದನ್ನ.
ಅಲ್ಲೋ, ಏನ್ ಹೇಳಕತ್ತಾವ ನಿನ್ನ ಹೆಂಡ್ತಿ?
ಅಪ್ಪ, ಮತ್ತ ಸಂಗೀತ ಆಯ್ತಲ್ಲ, ಹೇಳಾಕ್ತಿ ಹೆಂಗ್ ಗೊತ್ತನಪ್ಪ, ನೀ ಏನ ವೃದ್ಧಾಶ್ರಮಕ್ಕೆ ಹೋಗ್ಬೇಕಂತ.
ಹಾ. ಅಲ್ಲೋ, ನನ್ನ ಕಡೆ ಆಗೋದಿಲ್ಪ. ಅಲ್ಲೋ, ನಿನ್ನ ಬಿಟ್ಟು ನಾ ಹೆಂಗ್ ಹೋಗ್ಲು? ಹೆಂಗ್ ವಿಚಾರ ಮಾಡತ್ತೀವಿ ಸಂತೋಷ? ನಿನ್ ಬಿಟ್ಟು ನಾ ಹೋಗುದಿಲ್ಪ. ನಾನ್ ನಿನ್ ಬಿಟ್ಟು ಹೋಗುದಿಲ್ಲ ಅಂದ್ರೆ ಹೋಗುದಿಲ್ಲ ನೋಡಪ್ಪ.
ಆತ್ ಬಿಡ್ರಿ, ಅವ್ರಂತ್ರ ಹೋಗಂಗಿಲ್ಲ ಅಂತಾರ್ರಿ. ನೀವು ನಿಮ್ಮ ಅಪ್ಪನ್ ಮಾತಿ ಕರಿಗೆ ನೀವು ಇಟ್ಕೊಂಡ್ ಕುಂದ್ರಿ ನಿಮ್ಮ ಅಪ್ಪಗ, ನಾ ಹೊಕ್ಕೇನ್ರಿ.
ಅಪ್ಪ, ಆಕಿ ಹಿಂಗ ನೋಡೆ, ನೀ ಹೋಗ್ಬಿಡಪ್ಪ. ಅಪ್ಪ ನೋಡಿಲ್ಲಿ, ನೀನ್ ಇಲ್ಲೇ ಕುತ್ಕೊಂಡಿರ್ತೀಯಪ್ಪ ಒಬ್ಬನೇ. ಅಲ್ಲಿ ನೀ ಹೋದಂದ್ರೆ ನಿನಗೆ ಹೊಸ ಹೊಸ ದೋಸ್ತ ಸಿಗ್ತಾರಪ್ಪ, ನಿನಗೆ ಗೆಳೆಯರ್ ಸಿಗ್ತಾರೆ. ಅಲ್ಲಿ ಹೋಗ್ಬಿಡ್ ಅಪ್ಪ.
ಅಲ್ಲೋ, ನಿನಗ್ ನನಗ್ ಹೋಗಂದ್ ಬಾಯಾರ ಹೆಂಗ್ ಬರ್ತಿತ್ತು? ನೀ ಏನೇ ಹೇಳು, ನಾ ಮಾತ್ರ ನಿನ್ ಬಿಟ್ಟು ಹೋಗುದಿಲ್ಲಪ್ಪ. ಹೋಗುದಿಲ್ಲ ಅಂದ್ರೆ ಹೋಗುದಿಲ್ಲ ನೋಡ್ರಿ, ನಿನ್ ಬಿಟ್ಟು ಹೋಗುದಿಲ್ಲ ನಾನು.
ಎಲ್ಲಾ ಇವ್ರು ನಾಟಕ ಮಾಡ್ತಾರ್ರಿ, ನಾಟಕ. ಈ ನೋಡ್ರಿ, ಮುಂಜಾನೆ ಆರಾಮಿಲ್ಲ ಅಂತ ಹೇಳಿ ದವಾಖಾನೆ ತೋರ್ಸ್ಕೊಂಡ್ ಬಂದ್ರಿಲ್ರಿ. ಬೆಳಗ್ಗೆ ಈಗ ಹೋಗಿ ಎಲ್ಲಾ ಕಡೆನ ಹರಗಾಡ್ಕೊಂಡ್ ಬಂದಾರ ನೋಡ್ರಿ ಹೋಗಿ ಊರೆಲ್ಲ. ಇವ್ರ ಮಾತಿ ಮಳ್ಳಾಗಕ್ ಹೋಗ್ಬ್ಯಾಡ್ರಿ ನೀವು.
ನೋಡ್ಪ, ಏನೋ ಮನ್ಯಾಗ ಕುಂತ್ ಬ್ಯಾಸರ ಆಗಿತ್ತ, ಹೋಗಿ ಬಂದಿ, ಅಷ್ಟಕ್ಕ ಇಟ್ಟೆಲ್ಲ ಮಾಡಿದ್ರ. ನೀ ಏನೇ ಹೇಳಪ್ಪ, ನಿನ್ನಂತೂ ಬಿಟ್ಟು ಹೋಗಕ್ ನನಗ ಆ ಮನಸ್ಸಾಗುದಿಲ್ಲ. ನಾ ಹೋಗುದಿಲ್ಲ, ಹೋಗುದಿಲ್ಲ, ನಿನ್ ಬಿಟ್ಟು ಹೋಗುದಿಲ್ಲ ನೋಡಪ್ಪ.
ಇಲ್ ನೋಡ್ರಿ, ನಿಮ್ ಮಗ ನಾವು ನಕ್ಕೊಂತ ಖುಷಿ ಆಗಿರ್ಬ ಈ ಮನ್ಯಾಗ ಇರ್ಬೇಕಂತ ಹೇಳಿದ್ರ ನೀವು ಹೋಗ್ರಿ, ಕಳಸ್ರಿ ನಿಮ್ಮ ಅಪ್ಪಗ.
ಅಪ್ಪ ತಗೋಪ್ಪ, ಹೋಗ್ಬಿಡ್ ನೀನೆ. ತಗೋಪ್ಪ ಇದನ್ನ, ಹೋಗ್ಬಿಡಪ್ಪ ನೀನೆ.
ಸಂತೋಷ, ಏನ್ ಮಾಡಾಯ್ತು? ನಿನ್ ಬಿಟ್ಟು ಹೋಗೋಕ್ ಮನಸ್ಸು ಬರುದಿಲ್ಲ ನನಗ. ನಾ ಹೋಗುದಿಲ್ಲ ನಿನ್ ಬಿಟ್ಟು.
ಕಳಸ್ರಿಪ್ಪ ಅವ್ರ.
ಅಪ್ಪ, ಮತ್ತ ನಾನು ಈಗ ಖುಷಿಯಾಗಿರ್ಬೇಕಂದ್ರೆ ನೀ ಹೋಗ್ಬೇಕಪ್ಪ ನೀನು.
ನಾ ಹೋಗುದಿಲ್ಲಪ್ಪ, ನಿನ್ ಬಿಟ್ಟು ಹೋಗುದಿಲ್ಲ ಅಂದ್ರೆ ಹೋಗುದಿಲ್ಲ ನೋಡೋಣ.
ಅಯ್ಯೋ, ಅವ್ರನ್ನ ಏನ್ ಕೇಳ್ಕೊಂತ ಕುಂದಿರ್ತೀವಿ, ಮೊದಲ್ ದಬ್ರಿ.
ಅಪ್ಪ ಹೋಗಪ್ಪ ನೀನೆ.
ಹೋಲಿಪ್ಪ, ನಾ ಹೋಗುದಿಲ್ಲ ಅಂದ್ರೆ ಹೋಗುದಿಲ್ಲ ನೋಡ.
ಅಪ್ಪ ಹೋಗ್ಬಿಡಪ್ಪ, ನಾ ಇಬ್ರು ಖುಷಿ ಖುಷಿ ಆಗಿರ್ತೀವಿ.
ನಿನ್ ಆಗುದಿಲ್ಲ, ನಿನ್ ಬಿಟ್ಟು ಇರಾಕ್ ಆಗುದಿಲ್ಲ, ನಿನ್ ಬಿಟ್ಟು ಇರಾಕ್ ಆಗುದಿಲ್ಲ ನನಗ, ಆಗೋದಿಲ್ಲ, ಆಗೋದಿಲ್ಲ.
ಕಳಸ್ರಿಪ್ಪ, ಕಳಸ್ರಿ. ಅವ್ರ ಹಂಗ ನಾಟಕ ಇದ್ದಿದ್ದಾರಿ, ಕಳಿಸ್ಬರ್ರಿ ಸುಮ್ನ ನೀವು.
ಆಗ
ನೀ ಹೋಗಪ್ಪ, ನಾವಿಬ್ರು ಖುಷಿ ಖುಷಿಯಾಗಿರ್ತೇವಿ ನೀ ಹೋದ್ರೆ.
ಹೋಗ್ರಿ, ನಿಮ್ ಮಗ ನಾವು ಖುಷಿಯಾಗಿರ್ತೀವ್ರಿ. ನೀವರ ಇದ್ದಿಲ್ಲ ಏನ್ ಮಾಡ್ತೀರಿ? ಏ ಬರ್ರಿ, ಹೊಕ್ಕರ್ ಬರ್ರಿ ಅವ್ರ, ನಡ್ರಿ.
ಜೀವನಕ್ಕಿಂತ ಹೆಚ್ಚಿಗೆ ಮಗನ ಜೋಪಾನ ಮಾಡಿದ್ದೆ. ಇವತ್ತ ಹೆಂಡತಿ ಮಾತು ಕೇಳಿ ನನ್ನ ಹೊರಗೆ ಹಾಕತ್ತ ವೃದ್ಧಾಶ್ರಮಕ್ಕೆ ಹೋಗ್ಬೇಕಂತ. ನಾ ವೃದ್ಧಾಶ್ರಮಕ್ಕೆ ಹೋಗ್ತೀನಿ, ಹೋಗ್ತೀನಿ. ನೀನ ಚೆನ್ನಾಗಿರು, ನೀನ್ ಹೆಂಡತಿ ಕೊಡು, ನೀನ ಚೆನ್ನಾಗಿರು, ಚೆನ್ನಾಗಿರು ನೀನ.
ಈಗ ಎಷ್ಟು ಮನಿ ಶಾಂತ ಐತಿ, ತಣ್ಣಗೈತಿ ನೋಡು. ಇಲ್ಲಾಂದ್ರ ಚಾ ತೊಂಬರ್ವಾ, ನೀರ್ ತೊಂಬರ್ವಾ, ಊಟಕ್ ತೊಂಬರ್ವಾ ಅಂತೇಳಿ ಇವ್ರದ್ದು ಒಟ್ಟ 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 ಕೇಳಿ ನನ್ಗಂತ್ರ ಸಾಕ್ ಸಾಕ್ ಆಗ್ಬಿಟ್ಟತ್ತ. ಈಗ ಎಷ್ಟ್ ತಣ್ಣಗೈತಿ ನೋಡು, ಆರಾಮದಿ ನೋಡ್ ನಾ ಅಂತ್ರ. ಈಗ ಇವ್ರು ಏನ ಸುಮ್ ಕುತ್ಕೊಂಡ್ಬಿಟ್ಟಾರ, ನಾಷ್ಟಾನು ಮಾಡಿಲ್ಲ ಊಟಾನು ಮಾಡಿಲ್ಲ. ಇವ್ರ ಒಂದ್ ಸ್ವಲ್ಪ ಏನಾರ ಮಾಡ್ಕೊಡ್ತೇನೆ ತಡಿ ನಾಷ್ಟಕ್. ಅವ್ರಪ್ಪ ಹೋಗ್ಯಾರ ಹೋಗ್ಯಾರ ಮನೆ ಬಿಟ್ಟು, ಇವ್ರೇನ ಚಂದ ನಾಷ್ಟಾನು ಮಾಡುವಲ್ರು ಊಟಾನು ಮಾಡುವಲ್ರು. ಎಷ್ಟ್ ದಿನ ಹಂಗ ಇರ್ತಾರ, ಇನ್ನೊಂದ್ 2 ದಿನ ಇರ್ತಾರ, ಆಮೇಲೆ ಎಲ್ಲಾ ಮರ್ತ್ ಚಂದ ಖುಷಿ ಖುಷಿಲಿಂತ್ರ ಇರ್ತಾರ. ರೀ ತಗೋರಿ ನಾಷ್ಟ ಮಾಡ್ರಿ.
ನಮ್ಮಪ್ಪ ನಾಷ್ಟಾ ಮಾಡ್ಯಾನೋ ಎಲ್ಲೋ.
ರೀ ಏನ್ ಅಪ್ಪ ಅಪ್ಪ ಅಂತಂದ್ ಹೇಳಿ 2 ದಿನ ಮಟನ ಒಟ ಒಟ ಹಚ್ಬಿಟ್ರಿ ಅಲ್ರಿಪ್ಪ ನೀವು. ಸುಮ್ನ ನಾಷ್ಟ ಮಾಡ್ರಿ ನೀವು. ಏನ್ ನಾಷ್ಟ ಮಾಡಿಲ್ಲ ಏನಿಲ್ಲ, ಬರೀ ಅವ್ರದ ಚಿಂತೆ ಕುತ್ಕೊಂಡ್ರಿ ಅಲ್ರಿ. ಈಗ ಮನ್ಯಾಗ ನಾನು ನಿನ್ನ ಚಂದ ನಕ್ಕೊಂತ ಸಂತೋಷವಾಗಿರೋದ್ ನಿಮ್ಗ ಚಂದ ಕಾಣವಲ್ತೇನ್ರಿ? ತಗೋರಿ ನಾಷ್ಟ ಮಾಡ್ರಿ. ಬರೀ ಅವ್ರದ ಚಿಂತೆ ಕುಂತ್ರ ನಿಮ್ ಆರೋಗ್ಯ ಗತಿ ಏನ್ ಆಗ್ಬೇಕ್ರಿ? ತಗೋರಿ.
ನನಗೆ ಬ್ಯಾಡ ನಾಷ್ಟ.
ಅಯ್ಯ ತಿನ್ರಿ ನೀವು.
ನನಗೆ ಬ್ಯಾಡ ಓಯ್.
ತಿನ್ರಿ ಅದ್ ನಾ ಅಂತೀನಿ, ಮತ್ತೆ ನೀವು ಒಲ್ಲೆ ಅಂತೀರ. ತಿಂದ್ರ ತಿನ್ರಿ, ಬಿಟ್ಟಾರ ಬಿಡ್ರಿಪ್ಪ.
ರೀ ರೀ.
ಹಾ.
ಅಲ್ರಿ, ನೀವ್ ಇನ್ನೂ ನಾಷ್ಟಾನ ಮಾಡಿಲ್ರಿ?
ನಮ್ಮ ಅಪ್ಪಾಗ ನನಗ ನಮ್ಮವ್ವ ಬಿಟ್ಟು ಹೋದ್ಮ್ಯಾಗ ನಮ್ಮಪ್ಪ ಪಾಪ ಎಷ್ಟು ಕಷ್ಟ ಪಡ್ತಿದ್ದ, ನನ್ನ ಸಂಬಂಧ ಅಡಿಗೆ ಮಾಡ್ತಿದ್ದ, ನನಗೆ ಕಾಲೇಜಿಗೆ ಕಳಿಸ್ತಿದ್ದ. ಅಪ್ಪ ಕಾಲೇಜ್ ಫೀ ಪಾ ಅಂದಾಗ ನನಗೆ ಕಾಲೇಜ್ ಫೀ ಕೊಟ್ಟೆ. ನನಗ ಭಾಳ ಚಂದ ನೋಡ್ಕೊತಿದ್ದ ನಮ್ಮಪ್ಪ.
ಅಲ್ರಿ, ನೀವೀಗ ನಾಷ್ಟಾ ಇಷ್ಟ ಮಾಡ್ತಿರೋ ಬರೀ ಅದ್ನ ಹೇಳಿದ್ದ ಹೇಳ್ಕೊತ ಕುಂದಿರ್ತೀರ?
ನಮ್ಮ ಅಪ್ಪನ ಬಗ್ಗೆ ನಿನಗೇನ್ ಗೊತ್ತೈತಿ ಅಂತ? ನನ್ನ ತಂದೆ ಯಾಕೆ ಪಡ್ಯಾಕ ಯಾವ ಜನ್ಮದಾಗ ಏನ್ ಪುಣ್ಯ ಮಾಡಿನೋ ಏನ. ಮತ್ತು ನಮ್ಮಪ್ಪ ನಾವು ಮನಿ ಬಿಟ್ಟು ಕಳಿಸಿಗ 4 ದಿನ ಆತ. ಪಾಪ ನಮ್ಮಪ್ಪ ಎಲ್ಲೇ ತಿರ್ಗಾಕತ್ತಾನೋ, ಏನ್ ಮಾಡಾಕತ್ತಾನೋ ಏನ. ಅಂತ ತಂದಿಗೆ ಹೊರಗೆ ಹಾಕಿ ನೀನು ಊಟ ಮಾಡ್ರಿ ಊಟ ಮಾಡ್ರಿ ಅಂತ ಹೆಂಗ್ ಊಟ ಮಾಡ್ಬೇಕ? ಹೆಂಗ್ ಊಟ ಮಾಡಕ್ ಮನಸ್ಸಾಕೈತಿ? ಪಾಪ ನಮ್ಮಪ್ಪ ನಾ ಕೆಲ್ಸದಿಂದ ಬರೋದ್ರೊಳಗ ಅಡಿಗೆ ಮಾಡ್ತಿದ್ದ, ನನ್ನ ಸಂಬಂಧ ಚಾ ಮಾಡ್ತಿದ್ದ. ಮತ್ತೆ ನೀ ಮನೆಗೆ ಸೊಸೆಯಾಗಿ ಬರ್ತಿ ಅಂತ ಊಟ್ಲಿಕ್ಕನ ಬಂದು ಸೊಸೆಗೆ ಏನು ಕಷ್ಟ ಆಗಬಾರ್ದು ಅಂತೇಳಿ ಒಂದೊಂದ್ ರೂಪಾಯಿ ಜಮಾ ಮಾಡಿ ಗ್ಯಾಸ್ ತರ್ಸಿದ್ದ. ಅಂತ ತಂದೆಗೆ ನಾನು ಮನೆ ಬಿಟ್ಟು ಹೊರಗೆ ಹಾಕಿದ್ದೆ ನಿನ್ನ ಮಾತು ಕೇಳಿ. ಇಲ್ಲ, ನಾ ನಮ್ಮಪ್ಪ ಇಲ್ಲ ಈ ಮನೆ ಆಗಿರಂಗಿಲ್ಲ. ಈ ನಮ್ಮಪ್ಪ ಇಲ್ಲ ಅಂದ್ರೆ ನಮಗೆ ನೆಮ್ಮದಿ ಇಲ್ಲ, ನಾವು ಸಂತೋಷವಾಗಿರಾಕ ಸಾಧ್ಯ ಇಲ್ಲ. ನಮಗ ನಮ್ಮಪ್ಪ ಬೇಕ, ನಮ್ಮಪ್ಪ ಬೇಕ ನಮಗ, ನಮ್ಮಪ್ಪ ಬೇಕ ನಮಗ.
ಏನ್ರಿ, ಏನ್ ಹೇಳಕತ್ತೀರಿ ನೀವು? ಮಾವಾರ ನನ್ ಸಂಬಂಧ ಅಷ್ಟೆಲ್ಲ ಮಾಡಿದಿರಿ? ಅಯ್ಯೋ ಹೌದ್ರಿಪ್ಪ, ನೀವ್ ಹೇಳೋದು ಬರೋಬ್ಬರಿ ಐತ್ರಿ. ಮಗಳು ನೀನ ಸೊಸಿನ ನೀನ ಅಂತ ಹೇಳಿ ನನಗ ನಿಮ್ ಅತ್ತೆ ಕೊಟ್ಟಿದ್ ನೋಡ್ವ ಇದು ಸರ ಅಂತೇಳಿ ನನಗ ಬಂಗಾರ ಸರ ಕೊಟ್ರಿ. ನಾನು ಏನೋ ಅಡಿಗೆ ಮಾಡಿದ್ರುನು ಒಂದ್ ಮಾತ ಅನ್ಲಿಲ್ದಂಗ ಅವ್ರು ಸುಮ್ನ ಊಟ ಮಾಡ್ತಿದ್ರಿ. ಅಷ್ಟು ಪ್ರೀತಿಲಿಂತ್ರ ಇದ್ರಿಪ್ಪ ಅವ್ರು. ಅವ್ರಿಗ್ ನಾನ್ ಎಂತ ದೊಡ್ಡ ತಪ್ಪ ಮಾಡ್ಬಿಟ್ಟೆ ರೀ. ಅವ್ರಿಗ್ ನಾನು ಒಳ್ಳೆ ಸೊಸಿನೂ ಆಗ್ಲಿಲ್ಲ, ಮಗಳನ್ನೂ ಆಗ್ಲಿಲ್ಲ. ಅವ್ರು ನನಗ ತಂದಿ ಪ್ರೀತಿ ಕೊಟ್ರಿ, ಆದ್ರ ನಾನು ಮಗಳ ಪ್ರೀತಿ ಒಂದ್ ದಿನಾನು ಕೊಡ್ಲಿಲ್ರಿ ಅವ್ರಿಗೆ. ನಾನು ಸ್ವಾರ್ಥಕ್ಕ ನಾನು ನಿಮಗ ಹೇಳಿದೆ, ಅವ್ರಿಗೆ ಮನೆ ಬಿಟ್ಟು ಹೊರಗ್ ಕಳಿಸ್ರಿಪ್ಪ, ನಾವಿಬ್ರು ಆರಾಮ ಇರ್ಬೋದು ಅಂತೇಳಿ. ಈಗ ನಿಮ್ಮ ಅಪ್ಪ ಇಲ್ದಂಗ ನೀವೇ ಇರಂಗಿಲ್ಲ ಆರಾಮ ಅಂತಂದ್ ಹೇಳಿದ್ರ ನಾ ಎಲ್ಲಿಂತ್ರ ಇರ್ಬೇಕ್ರಿಪ್ಪ? ರೀ ನಡೀರಿ, ಅವ್ರ ಎಲ್ಲೇ ಇರ್ಲಿರಿಪ್ಪ, ಅವ್ರಿಗೆ ನಾನ್ ಕಾಲ್ ಬಿದ್ದು ತಪ್ಪ ಆತಂತೇಳಿ ಮನಿ ಕರ್ಕೊಂಬರನ್ರಿ. ನೀವು ಈ ಅರ್ಬಿ ಉಟ್ಕೊಂಡು 3 ದಿನ ಆತ್ರಿ, ಜಳಕನೂ ಮಾಡಿಲ್ಲ ಏನಿಲ್ಲ. ಒಂದ್ ಎರಡ್ ಸರಿ ಜಳಕ ಮಾಡಿ ಹೋಗೋಣ ನಡ್ರಿ. ಅವ್ರ ಎಲ್ಲಿದ್ರು ಕರ್ಕೊಂಬರನ್ ಹೇಳ್ರಿ, ಕಾಲ್ ಬಿದ್ದು ಕರ್ಕೊಂಬರನ್ ಅಂತ ಹೇಳ್ರಿ.
ನಮ್ಮಪ್ಪ ಯಾವಾಗಲೂ ನನಗೆ ಬಿಟ್ಟಿಲ್ಲ. ನಮ್ಮಪ್ಪ ಐತಲ್ಲ, ನನ್ನ ಮ್ಯಾಗ ಜೀವನ ಇಟ್ಕೊಂಡಾನೆ. ಅಂತ ಅಪ್ಪಗ ನಾನು ಮನೆ ಬಿಟ್ಟು ಕಳ್ಸಿದೆ ನಿನ್ನ ಮಾತು ಕೇಳಿ.
ಇರ್ಲಿ ಬರ್ರಿಪ್ಪ, ಅವ್ರ ಎಲ್ಲದಾರ ನೋಡಿ ಕರ್ಕೊಂಬರಂಬರ್ರಿ ಅವ್ರ ಮನಿಗ್ ವಾಪಸ್.
ನಮ್ಮ ಆಕಿ ಹೋದ ಮೇಲೆ ನನ್ನ ಮಗ ನಾ ಆಸರಾಗಿದ್ದೆ, ನನಗೆ ಅವ ಆಸರಾಗಿದ್ದ. ಬಡತನ ಇದ್ರು ಎಷ್ಟು ಚಲೋ ಇದ್ದೀವಿ ನಾವು. ಸೊಸಿ ಬಂದ ಮ್ಯಾಲೆ ಆಕಿ ಮಾತು ಕೇಳಿ ನನ್ನ ಮಗ ನನ್ನ ವೃದ್ಧಾಶ್ರಮಕ್ಕೆ ಹೋಗಂತಾನ. ಹೆಂಡತಿ ಮಾತು ಕೇಳಿ ನನ್ನ ಮಗ ವೃದ್ಧಾಶ್ರಮಕ್ಕೆ ಹೋಗಂತಾನ. ಇಲ್ಲ ಇಲ್ಲ, ನಾನು ವೃದ್ಧಾಶ್ರಮಕ್ಕೆ ಹೋಗಿ ನನ್ನ ಮಗನ ಮರ್ಯಾದೆ ಕಳೆಯುದಿಲ್ಲ. ನಾನು ನನ್ನ ಮಗನ ಮರ್ಯಾದೆನ ಕಳಿಬಾರ್ದು. ನನ್ನ ಮಗನ ಮರ್ಯಾದಿನ, ನನ್ನ ಮಗನ ಮರ್ಯಾದಿನ.
ನಮ್ಮಪ್ಪ ಎಲ್ಲೋಗ್ಯಾನೋ ಏನೋ. ನಮ್ಮಪ್ಪ ಹುಡುಕಾಡಿ ಹುಡುಕಾಡಿ ಸಾಕಾತ್ ನನಗೆ.
ಎಲ್ಲೋಗ್ಯಾರಪ್ಪ ಅವ್ರು? ರೀ.
ಅಯ್ಯೋ, ನಮ್ಮಪ್ಪ ಬಿದ್ದಾನಲ್ಲ ಇಲ್ಲಿ. ಅಪ್ಪ, ಅಪ್ಪ!
ರೀ, ನೋಡ್ರಿ ಸ್ವಲ್ಪ.
ನನಗ್ ಗೊತ್ತಿದ್ದೆ, ನಮ್ಮಪ್ಪ ಬಿಟ್ಟು ನಮಗೆ ಯಾವಾಗ್ಲೂ ಇಲ್ಲ. ನಮ್ಮಪ್ಪ ನನ್ನಿಂದ ದೂರ ಆಗಿ ಯಾವಾಗ್ಲೂ ಇಲ್ಲ. ನಮ್ಮಪ್ಪ ಹೋದ ನೋಡೆ.
ಅವ್ರ ಮನೆ
ನಾ ಸಣ್ಣವಿದ್ದಾಗ ನಮ್ಮಪ್ಪ ಅಡಿಗೆ ಮಾಡ್ತಿದ್ದ, ನನಗೆ ಊಟ ಕೊಡ್ತಿದ್ದ, ನನಗೆ ಕಾಲೇಜ್ ಕಲ್ಸಿದ್ದ. ಒಂದಿನ ಕೆಲ್ಸಕ್ಕೆ ಹೋಗಂದಿಲ್ಲ ನಮ್ಮಪ್ಪ ನನಗೆ. ತಾವ ಬೆಳಿಗ್ಗೆ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗಿ ನನಗೆ ರೊಕ್ಕ ಕೊಡ್ತಿದ್ದ ಖರ್ಚಿಗೆ. ನನ್ನ ಬಾಳೆ ಚಂದ ಆಗಲಿ ಅಂತೇಳಿ ಮದುವೆ ಮಾಡಿದ. ನಾನು ನಿನ್ನ ಮಾತು ಕೇಳಿ ನಮ್ಮ ಅಪ್ಪ ಹೊರಗೆ ಹಾಕಿದ.
ಅವ್ರ ಹೊರಗ್ ಹೋದ್ರ ನಾವಿಬ್ರು ಚಂದಾಗಿರ್ಬೋದು ಮನ್ಯಾಗ ಅಂತಂದ್ ಹೇಳಿ ನನ್ ದುರಾಸೆಗೆ ನಾನ ಪಾಪ ಮಾವರು ದೇವ್ರಂತಮ್ಮ ಅವ್ರನ್ನ ಕಳ್ಕೊಂಡಲ್ರಿ ನಾನು.